ಹಾಯ್, ನಮಸ್ತೆ ಎಲ್ಲರಿಗೂ. Welcome back to my channel ಕಟಾಸ್ Basava. So ಬರ್ರಿ, ನಿನ್ನೆ ನೈಟ್ ಮಿಕ್ಸಿ ಮಾಡಿದ್ದೆ. ಸೊ ದೋಸೆ ಹಿಟ್ಟು ನೋಡ್ರಿ ಎಷ್ಟು ಚಂದ ಉಬ್ಬೈತಿ, ಸಖತ್ತಾಗಿ ಉಬ್ಬೈತಿ. ಹಂಗನೆ ಇಷ್ಟೆಲ್ಲ ಚೆಲ್ಲಿಬಿಟ್ಟೈತಿ. ಚಲೋ ಐತ್ರಿ. ಕೆಳಗಡೆ ಬುಟ್ಟಿ ಇಟ್ಟಿದ್ದೆ. ಬೆಳಗ್ಗೆ ಎದ್ದು ಕೆಲಸ ಡಬಲ್ ಆಗಲಿಲ್ಲ ಅಂದ್ಕೊಂಡಿದ್ದೆ ನಾನು, ಚೆಲ್ಲಿದ್ರು ಅದ್ರೊಳಗೆ ಚೆಲ್ತೈತೆ ಅಂತೇಳಿ ಆ ಥರ ಮಾಡಿದ್ದೆ. ಕೆಲವು ಸಲ ಉಬ್ಬಿ ಬಿಡ್ತೈತಿ ಹಿಟ್ಟು, ಕೆಲವು ಸಲ ಉಬ್ಬದೇ ಇಲ್ಲ. ಸೊ ಮಸ್ತ್ ಅಂದ್ರೆ ಮಸ್ತ್ ಹಿಟ್ಟು ಉಬ್ಬೈತಿ. ಇದನ್ನೆಲ್ಲ ಸ್ವಲ್ಪ ಈ ಥರ ಮಾಡಿದ್ರೆ ಹಿಟ್ಟು ಇದಾಗ್ತದೆ ರೀ, ಉಬ್ಬಿದೆಲ್ಲ ಸ್ವಲ್ಪ ಕಡಿಮೆ ಆದಂಗೆ ಅಂತ ಅನ್ನಿಸ್ತದೆ. ಸೊ ಬರ್ರಿ, ಬ್ಲಾಗನ್ನು ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಇಷ್ಟು ಚಂದ ಉಬ್ಬೈತಂದ್ರೆ ಬಾ ಬಾ ಬಾ, ಸೂಪರ್ ಅಂದ್ರೆ ಸೂಪರ್ ಚಂದ ಉಬ್ಬಿಬಿಟ್ಟೈತಿ. ಸೊ ಕೊನೆವರೆಗೂ ವಿಡಿಯೋ ನೋಡಿರಿ, ಸಪೋರ್ಟ್ ಮಾಡಿರಿ ಅಂತ ಕೇಳ್ಕೊತೀನಿ. ನಾನು ನಿಮ್ಗೆ ವಿಡಿಯೋದಾಗ ಹೇಳಿದ್ದೆ ನಿನ್ನೆ ಬ್ಲಾಗ್ದೊಳಗೆ, ನಾವು ಎಷ್ಟು ಚಂದ ಹಿಟ್ಟು ಯಾವ ಎಷ್ಟು ಪ್ರಮಾಣದೊಳಗೆ ಹಾಕ್ತೀವಲ್ಲ, ಕರೆಕ್ಟಾಗಿ ಪ್ರಮಾಣದೊಳಗೆ ಹಾಕಿದ್ರೆ ಮಿಕ್ಸಿ ಮಾಡುವಾಗ ಬಬಲ್ಸ್, ನಾವು ಮಿಕ್ಸಿ ಮಾಡಿದ ಹಿಟ್ಟು ಏನಿರುತ್ತೆ ನೋಡಿರಿ, ಅದು ಬಬಲ್ಸ್ ಥರ ಕಾಣಬೇಕು. ಆವಾಗನೇ ಅದು ಸರಿಯಾದ ಅಳತೆ ಒಳಗೆ ನಾವೆಲ್ಲ ಹಾಕಿ ಅದನ್ನು ಗ್ರೈಂಡ್ ಮಾಡಿ ಅನ್ನಂಗೆ ಅಂತ ಅರ್ಥ. ಸೊ ಈ ಥರ ಉಬ್ಬಿ ಬಿಡ್ತೈತೆ ನೋಡಿರಿ. ಮತ್ತು ಮಾಡ್ದಂಗೆಲ್ಲ ಸ್ವಲ್ಪ ಕಡಿಮೆ ಹಾಕೋತ ಹೋಗ್ತದೆ. ಆಮೇಲೆ ಅದು ಬುಟ್ಟೆಯನ್ನು ತೆಗೆದು ಹಾಕಕ್ಕೆ ಬರ್ತೈತಿ. ಹಾಗೆ ಇಲ್ಲಿ ಬಟಾಟಿನೂ ಕೂಡ ಕುದಿಯೋಕ್ಕಿಟ್ಟೀನಿ, ಪಲ್ಯ ಮಾಡಿದ್ರೆ ಆಯ್ತು ಅಂತೇಳಿ. ಸೊ ಬಾಂಡೆನೂ ಕೂಡ ಸುಷ್ಟಕ್ಕ ತಿಕ್ಕಿದಾಳ್ರಿ. ಸೊ ಬರ್ರಿ, ಈಗ ನೆಕ್ಸ್ಟ್ ಏನೇನು ಮಾಡ್ತೀನಿ ಹಂಗೆ ಆ್ಯಡ್ ಮಾಡ್ಕೊತಾ ಹೋಗ್ತೀನಿ. ಶರಮ್ಮ ready?
I am ready.
I am ready.
ಇವರಿಬ್ರು ಎಲ್ಲಿಗಾರ?
ಅವ್ರಿಗೆ ಹೂವು ಥರ ಕಳ್ಸೀನಿ. ಜಯ ಮಮ್ಮಿ ಮತ್ತಸ್ವರನ ನಾಷ್ಟ ಗಿಷ್ಟ ಮಾಡಿ ಬಿಸ್ಕಿಟು ಮತ್ತು ಒಂದು ಸ್ವಲ್ಪ ಹೂವು ತೊಗೊಂಬ ಅಂತ ಹೇಳೀನಿ. ನಾವು ಬೇಡಕ್ಕೆ ಹೋಗ್ಯಾರ. ಎಷ್ಟೊತ್ತ ತಿನ್ನ ಬಂದಿಲ್ಲ ಅವ್ರು ಆಗ್ತಾರ.
ಅವ್ರಿಗೆ ಏನು ಗೊತ್ತು, ನಾನು ರೊಕ್ಕಿದ್ನಿಲ್ಲ.
ಅಯ್ಯೋ, ಸ್ನೇಹ ಅದ ಅಲ್ಲ ಇಲ್ಲಿ.
ಹ್ಞೂ, ಮತ್ತೆ ಊರಾಗ ಬರ್ತೀವಿ ಇಲ್ಲ, ಇಷ್ಟು ದಿನ ಇಲ್ಲೇ ಇದ್ದ ಹೋಗಲಿಲ್ಲ. ಈಗ ಹೋಗೋ ಮುಂದಾಗ ನಾನು ನಿನಗೆ ಆಯಡ್ ಮಾಡೋ ಫೋನ್ ಹಚ್ಚಿ ಹೇಳಿ ಏನು?
ಹಾಂ, ನೀ ಹೇಳಿನಿಲ್ಲ. ಮಮ್ಮಿನೂ ರೆಡಿ ಆಗ್ಯಾರ ನೋಡ್ರಿ.
ಎಲ್ಲರಿಗೆ ಬಾಯ್ ರೀ. ಬರಾಗ ಒಂದು ಖುಷಿ ಬೇರೆ ಇರ್ತೈತ್ರೆ.
ಬರಾಗಿನ ಉಮೇಶ್ ಬರ್ತಾರ ಬರ್ತಾರ ಅನ್ನಂಗೆ ಆಗ್ಬಿಡ್ತಾದ್ರೆ. ಈ ಸರಿ ಸರ್ಪ್ರೈಸೇ ಬಂದಾರ ಅವರು. ಇನ್ನು ನಾಲ್ಕೈದು ದಿನ ಬಿಟ್ಟು ಬರ್ತೀವಿ ಬರ್ತೀವಿ ಬರಲ್ಲ ಕನ್ಫ್ಯೂಸ್ನಾಗ ಇಟ್ಟಿದ್ರು.
ಯಾವಾಗ ಊರಿಗಾಗಲ್ರಿ ಬರಾಗ ಒಂದು ಖುಷಿ ಇದ್ರೆ ಮತ್ತೆ ಹೋಗಾಗ ಒಂಥರ ಅಳಾಳಿ ನೋಡ್ರಿ, ನಮ್ಮ ಊರಾಗ ನಾವಿದ್ರೆ ಏನೂ ಅನ್ಸಂಗಿಲ್ಲ.
ಒಮ್ಮೆ
ಮತ್ತೊಂದು ಊರಿಗೆ ಹೋಗಿ ಬರಾಗನ ಖುಷಿ. ಹೋಗಾಗ ಇವು ನಿನ್ನಿಲಿಂದ ಎರಡು ಹುಡುಗರು ನೀನಾರ ಇರು, ಅಕ್ಕ ಹೋಗ್ಲಿ ನೀನಾರ ಇರು ಅಂತಾರೆ. ನಿನ್ನೆ ಟೀಚರಿಗೆ ಫೋನ್ ಹಚ್ಚಿ ಕೇಳಿದ್ವಿ, ಅವ್ರಿಲ್ಲ ಬಿಟ್ಟು ನಡೆಯಂಗಿಲ್ಲ ಪೇಪರು ಬರೆಯಬೇಕು ಅಂದರು.
ನಮ್ಮ ಸೃಷ್ಟಿಗೂ ಟೆಸ್ಟ್ ಅದಾವ್ರಿ, BA first ಇಯರ್ದು. ಅದಕ್ಕೆ ಬಿಟ್ರೆ ನಡೀತದನ್ನ ಅಂತ ಕೇಳಿದ್ವಿ.
ಒಂದು 15 ದಿನಾರ ಇದ್ರಾತು, ಅಕ್ಕಿ ಇನ್ನು ಬರೋದು ಆಗೋದಿಲ್ಲ ಅಂತ ನಾವು ಮಾಡಿದ್ವಿ. ಮತ್ತು ಅವರೇ ಬರೆಯಬೇಕು, ನಾಳೆ ನಾನಾದ್ರೆ ನನ್ನ ಫೀಲ್ಡ್ನ್ಯಾಗ ಬಂದಿದ್ದು ನಾ ಹೇಳ್ಕೊತೀನಿ, ಬೇರೆದವ್ರ ಸರ್ ತೊಗೊಂಡ್ರೆ ನನಗೆ ಹೆಂಗೆ ಮಾಡೋದು ಅಂದರೆ ಮತ್ತು ಬರೆಯಬೇಕಂದ್ರೆ ಸಾಲಿಗೆ ಹಚ್ಚಿ ಅಂದ್ರೆ ಹೋದ್ರಾತಂತೆ ತಯಾರಾಗಿ ನೋಡ್ರಿ. ಎಲ್ಲರಿಗೆ ನಮ್ಮ ಕಡೆಯಲ್ಲಿಂದ ಬಾಯ್.
ನಮ್ಮ ಸೃಷ್ಟಕ್ಕ ಫಸ್ಟ್ ಜಳಕ ಮಾಡಿದಳ್ರಿ. ಅದಾದ್ಮ್ಯಾಗ ಏನೈತಿ, ದೀಪ ಹಚ್ಚಿ ಕಾಯಿ ಒಡೆದು ಕಾಯಿ ಎಲ್ಲ ನನಗೆ ಇದು ಮಾಡಿಕೊಟ್ಬಿಡ್ರಿ, ಪೀಸ್ ಮಾಡಿ ತೆಂಗಿನ ಇದು ಕೊಬ್ಬರಿ ಎಲ್ಲ. ಅದಾದ್ಮೇಲೆ ನಾನು ಚಟ್ನಿ ಹಾಕೀನಿ, ಹಂಗೆ ಪಲ್ಯ ಮಾಡೀನಿ, ಬಟಾಟಿ ಪಲ್ಯ. ಇದೊಂದು ಬೊಗಣಿ ಚಟ್ನಿ ಮಾಡೀನಿ, ಅದೊಂದು ಕಡೆ ಬಟಾಟಿ ಪಲ್ಯ ಮಾಡೀನಿ. ಎಲ್ಲ ಅಡ್ಗೆ ಮನೆ ಎಲ್ಲ ಇವತ್ತು ಮೆಸ್ಸಿ ಮೆಸ್ಸಿ ಐತಿ, ಏನು ಅನ್ಕೊಳಕ್ಕೆ ಹೋಗ್ಬೇಡ್ರಿ. ಈ ಥರ ಎಲ್ಲ ಐತಿ, ಗಬಳ ಗಬಳ ಅಂತ ಅನ್ಕೋಬೇಡ್ರಿ. ಎಲ್ಲ ಅರ್ಜೆಂಟ್ನ್ಯಾಗ ಅವರು ಊರಿಗೆ ಹೋಗೋರು ಅದಾರ, ನಾನು ಒಬ್ರಿಗೆ ಕುಬ್ಸ ಮಾಡಕ್ಕದೀನಿ, ಯಾರಿಗೆ ಮಾಡ್ತೀನಿ ಅಂತೇಳಿ ನಿಮ್ಗೆ ಕಂಟಿನ್ಯೂ ಆಗಿ ನೋಡಿರಿ. ಸಾಧ್ಯ ಆದ್ರೆ ಇದೇ ಬ್ಲಾಗ್ದೊಳಗೆ ಹಾಕ್ತೀನಿ. ಯಾರಾದ್ರೂ ಗೆಸ್ ಮಾಡಿದ್ರು ಕಮೆಂಟ್ ಮಾಡಿರಿ. ಈಗ ಹಂಚು ಕಾಯಕ್ಕೆ ಇಟ್ಟೀನಿ ರೀ. ಸೊ ಇದು ನಾನ್ ಸ್ಟಿಕ್ ಹಂಚು, ಅಂದ್ರೆ ಕಬ್ಬಿಣದ ಐತ್ರಿ ಇದು ನೋಡ್ರಿ, ಕಬ್ಬಿಣದ ಹಂಚು ಐತಿ ಇದು. ಸೊ ಇದು ಕಾಯಕ್ಕೆ ಇಟ್ಟೀನಿ ಆಲ್ರೆಡಿ. ಒಂದು ಸ್ಟಾರ್ಟಿಂಗ್ ಏನು ಹಾಕ್ತಾರಲ್ಲ ಆ ದೋಸೆನೂ ಕೂಡ ತೆಗೆದಿಟ್ಟೀನಿ. ಸ್ಟಾರ್ಟಿಂಗ್ ದೋಸೆ, ರೊಟ್ಟಿ, ಚಪಾತಿ ಏನೇ ಮಾಡಿದ್ರು ದೇವ್ರಿಗೆ ಅಂತದು, ಹಾಗಾಗಿ ಸೈಡಿಗೆ ಎತ್ತಿಟ್ಟೀನಿ. ಸೊ ನಮ್ಗೆ ಹಿಟ್ಟು ನೋಡ್ರಿ ಎಷ್ಟು ಉಬ್ಬೈತಿ. ಈ ಪುಟ್ಟಿ ಒಳಗೆ ಏನು ಮಾಡಂಗಿಲ್ಲ, ಈಗ ಎಲ್ಲ ಸದಕ್ಕೆ ಮಿಕ್ಸ್ ಮಾಡೀನಿ. ಇದೆಲ್ಲ ಹೆಂಗೆ ಹೆಂಗೆ ಖಾಲಿ ಆಗ್ತೈತೆ ಅವಾಗೇನೆ ಬೇರೆದ್ರೊಳಗೆ ಇದನ್ನು ತೊಗೊಂಡ್ಬಿಡ್ತೀನಿ ರೀ. ಸದ್ ಮಾಡೋಕೋರು ಭಾಳ ಡಬಲ್ ಕೆಲಸ ಆಗುತ್ತೆ. ಸಖತ್ತಾಗಿ ಉಬ್ಬೈತಿ ಹಿಟ್ಟು ಅಂದ್ರೂ ಕೂಡ. ಹಾಗೇನೆ ನೀವೇನೇ ಹೇಳ್ರಿ, ಕಾಯಿ ಒಡೆಯೋದಂದ್ರೆ ಅದೊಂದು ಕೆಲಸನೇ ನೋಡ್ರಿ. ಕೆಲಸ ಮತ್ತು ಈ ಥರ ಎಲ್ಲ ಸಣ್ಣಗೆ ಇದು ಬಿದ್ದು ಬಿಡ್ತೈತಿ ಡಸ್ಟ್ ಥರ. ಬಟ್ ಆಮೇಲೆ ಎಲ್ಲ ಕ್ಲೀನ್ ಮಾಡ್ಕೋತೀನಿ ಅದನ್ನು. ಸೊ ಈಗ ದೋಸೆ ಹಾಕ್ತೀನಿ ಯಜಮಾನ್ರಿಗೆ, ಫಸ್ಟ್ ಅವ್ರಿಗೆ ಹಾಕ್ಕೊಟ್ಬಿಡ್ತೀನಿ. ಅವ್ರದ್ದು ಅರ್ಜೆಂಟ್ ಭಾಳ ಇರ್ತೈತೆ ರೀ. ಕೆಳಗಡೆ ಹೋಗಿ ಒಂದು ತಾಸು ನಿಂದ್ರಲ್ಲಕ್ಕ ಟೈಮ್, ಅದಕ್ಕೆ ಟೈಮ್ ಹಚ್ಚಲ್ಲ. ನಾವು ಮನ್ಯಾಗ ಸ್ವಲ್ಪ ಮಾಡೋದ್ರಾಗ ಲೇಟ್ ಆಯಿತು ಅಂದ್ರೆ ಚಾಲು ಆಗ್ಬಿಡುತ್ತೆ ಅವ್ರದ್ದು. ಅದಕ್ಕೆ ಮೊದಲು ಅವ್ರದ್ದಟ್ಟು ಮಾಡಿ ಮಕ್ಕಳು ಆಗ್ಬೇಕು ನೋಡ್ರಿ. ಮ್ಯಾಲೆ ಎಷ್ಟು ಅರ್ಜೆಂಟ್ ಮಾಡ್ತಾರೆ, ಕೆಳಗಡೆ ಯಾರಾದರೂ ಸಿಕ್ರಂದ್ರೆ ಅರ್ಧ ತಾಸಾದರೂ ನಿಂದಿರ್ತಾರೆ. ಅವಾಗ ಟೈಮ ಆಗಲ್ಲ ನಮ್ಮ ಯಜಮಾನಪ್ಪಗೆ, ಏನು ಮಾಡ್ತೀರಿ. ಮಸಾಲೆ ದೋಸೆ ಇವತ್ತು ನಮ್ಮ ಮನೆಯೊಳಗೆ. ಓಕೆ, ಕೆಂಪು ಚಟ್ನಿನೂ ಕೂಡ ಹಚ್ತೀನಿ ರೀ.
ಚೆನ್ನಾಗಂತ ಅನ್ನಿಸ್ತದೆ ಕೆಂಪು ಚಟ್ನಿ ಹಚ್ಚಿದ್ರೆ. ಸೇಮ್ ಟು ಸೇಮ್ ಹೋಟೆಲ್ ಫ್ಲೇವರೇ ಬರ್ತದೆ. ನೋಡೋಕ್ಕೂ ಹಾಗೆ, ಟೇಸ್ಟು ಹಂಗೆ ಇರ್ತದೆ. ಸ್ವಲ್ಪ ಕ್ರಿಸ್ಪಿ ಮಾಡ್ತೀನಿ. ಫಸ್ಟ್ ಒಂದು ಸೆಕೆಂಡ್ ಸ್ವಲ್ಪ ಇದು ಆಗ್ತಾವ್ರಿ, ಅಂದ್ರೆ ಹಂಚಿನ ಸರಿಯಾಗಿ ಕದಿರಂಗಿಲ್ಲಲ್ಲ. ಮತ್ತು ಆಮೇಲೆ ಹೆಂಗೆ ಹೆಂಗೆ ಹಾಕ್ಕೋತ ಹೋಗ್ತೀವಿ, ಹಂಗಂಗೆ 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 ಚಂದ ಇದಾಗುತ್ತೆ. ಸೊ ನಿಮ್ಮ ಮನೆಗೆ ಇವತ್ತು ಏನು ನಾಷ್ಟ ಮಾಡಿರಿ ನನಗೂ ಕಮೆಂಟ್ ಮಾಡಿರಿ, ಹೇಳ್ರಿ. ಎಷ್ಟು ನೋಡಿರಿ, ಬಬಲ್ಸ್ ಅಂತಾರಲ್ಲ ಆ ಥರ ನೋಡಿರಿ, ಏಕ್ದಮ್ ಹಳ್ಳಿ ಹಿಟ್ಟು ನೋಡಿದ್ರೆ ಗೊತ್ತಾಗ್ಬೋದಲ್ಲ ಫ್ರೆಂಡ್ಸ, ಹೆಂಗೆ ಹಿಟ್ಟು ಚೆನ್ನಾಗಿ ಉಬ್ಬೈತೆ ಅಂತೇಳಿ. ನಮ್ಮ ಯಜಮಾನ್ರಿಗೆ ಸ್ವಲ್ಪ ಕೆಂಪಗಾಗ್ಬೇಕ್ರಿ. ಇಲ್ಲದ ನೋಡಿಪ್ಪ. ಸೊ ಅಲ್ಲಿಟ್ಟು ಇಲ್ಲಿಟ್ಟು ಅಲ್ಲಿಟ್ಟು ಇಲ್ಲಿಟ್ಟು ಕೆಂಪು ಚಟ್ನಿ ಈ ಥರ ಸ್ಪ್ರೆಡ್ ಮಾಡ್ತೀನಿ. ಸೀದಾ ಇದರಲ್ಲೇ ಬರಲ್ರಿ ಇದು, ಈ ಥರ ಉಲ್ಟಾ ಉಲ್ಟಾ ಚಮಚದಾಗ ಹಚ್ಕೊಂಡು ಸ್ಪ್ರೆಡ್ ಮಾಡ್ಬೇಕು ನೋಡ್ರಿ. ಇದಕ್ಕೆ ಮಿಡಲ್ದಾಗ ಪಲ್ಯ ಕ್ರಿಸ್ಪಿಯಾಗಿ ತಾನೇ ಬಿಡಾತೈತೆ ನೋಡ್ರಿ ಸೈಡಿಗೆಲ್ಲ. ಫಸ್ಟ್ ಒಂದು ಸೆಕೆಂಡ ಥರ ಆಗ್ತದೆ ರೀ. ಆಮೇಲೆ ಆಮೇಲೆ ನೋಡ್ರಿ ಎಷ್ಟು ಮಸ್ತ್ ಬರ್ತಾವ ಅಂತೇಳಿ. ಮತ್ತೊಂದು ಸೈಡಿಗೆ ಹೊಳಿಸಿ ಕೊಟ್ಬಿಡಮ್. ಇಟ್ಟು ಕುಡಿತೀರಿ ಯಾಕೆ ಮತ್ತೆ? ನೋಡಮ್ಮ ನೋಡಮ್ಮ.
ಮತ್ತೆ ಮತ್ತೆ ಎಟ್ಟು ಕುಡಿತಾರ, ಪಿತ್ತಾಗಲ್ಲ ಅದ್ರಿಗೆ.
ಈ ಕಡೆ ತೊಗೊಂಬಿಡಮ್ಮಮ್ಮ, ಅದನ್ನ ಸೈಡಿಗೆ ಒತ್ತಿ ಬಿಡಲ್ಲ, ಆಮ್ಕೊಂಡಿರ್ತ. ಅಯ್ಯೋ ಅಲ್ಲಿವ ಈಗ ನಾ ಹಂಗೆ ಇದು ಮಾಡಲ್ಲ. ನಾಷ್ಟ ಆಗನ ಚಾ ನಮ್ಮದು ದಿನ. ಇವ್ರದ್ದಾಯ್ತು ನೋಡ್ರಿ ಈಗ ಯಜಮಾನ್ರ ಕೆಲಸ. ಮಮ್ಮ ಆ ಕಡೆ ಪಟ್ ಪಟ್ ಒತ್ತಿ ಬಿಡು, ಒಂದು 10 ನಿಮಿಷ ನೀವು ಅಂತಾರೆ ಕುಂಡ್ರಮ್ಮಿ.
ಬಳೆ ತೊಳಿತಾ ಬಳೆ ತಡಿ ಪಾರ ಹೋಗ್ಬಿಡ್ಲಿ, ಹೋಗ ಮೂಲ್ಯಾಕ ಹೋಗು, ಮತ್ತೆ ಅರ್ಧ ಮಾಡಿ ನಿಂತ್ಕೊಂಡ್ರು ಮೂಲ್ಯಾಗ ಹೋಯ್ತಾಳ.
ಊರಾಗ ಹೋದ್ರ ಫಸ್ಟಿಗೆ ಎದು ಊಟನ ಚಹಾ ಕುಡಿತೀವಿ ರೀ. ಇಲ್ಲಿ ಬಂದ್ರೆ ನಾವು ಫಸ್ಟಿಗೆ ನಾಷ್ಟ ಮಾಡಿನೇ ಡೈರೆಕ್ಟ್ ಚಹಾ ಕುಡಿತೀವಿ. ಮಮ್ಮಿಗೆ ಯಜಮಾನ್ರಿಗೆ ಕೊಟ್ಟಿನಿ ಈಗ. ಈಗ ಮಮ್ಮಿ ನಾವು ಅಲ್ಲಂದ್ರು ನಾಷ್ಟ. ನಮ್ಮ ಸೃಷ್ಟಕರು ಈಗ ಸ್ವಲ್ಪ ಮಾರ್ಕೆಟ್ಗೆ ಹೋಗಿ ಬಂದಾರ. ಆಕೆ ಆಮೇಲೆ ತೋರಿಸ್ತಾಳೆ ನಿಮಗೆ ಏನಂತಂತೇಳಿ, ಏನು ತೊಗೊಂಡು ಬಂದಾರ ಅಂತೇಳಿ. ಯಾಕಂದರೆ ಪಿಲ್ಲುಗೆ ಈಗ ಸ್ವಲ್ಪ ಅದನ್ನು ಹೈಡ್ ಮಾಡ್ಬೇಕಾಗೈತ್ರಿ, ಹಾಗಾಗಿ ಪಿಲ್ಲುಗೋಸ್ಕರ ಹೈಡ್ ಮಾಡಕತ್ತಾರ. ಏ ಇಲ್ಲ, ಹಂಗೇನಿಲ್ಲ ಹಂಗೇನಿಲ್ಲ.
ಹೇಳಲ್ಲ. ತಿನ್ನಾಗ ಏನೈತಿ, ಬಂದ್ರ ಒಬ್ಬಕ್ಕೆ ಬಚ್ಚಾಡ್ಬೇಡ, ಅವು ಕೊಟ್ಟು ತಿನ್ನು.
ಮಾವ, ಏ ಮಾವ, ಪರ್ಫ್ಯೂಮ್ ಕೊಡ್ತೀವಿ.
ಕೊಟ್ಲಾ?
ಇದು ಬಾಡಿ ಸ್ಪ್ರೇ ಸರ್.
ನಿಮ್ಮ ಮನೆ ಫರ್ನಿಚರ್ ಮಾಡಿಟ್ಟಿವಲ್ಲ.
ಆಚೆ ಕಡೆ ಒಲಿ ಮೇಲೆ ನೀರಿಗೆ ಇಟ್ಕೊಂಡ್ಬಿಡ್ಯೋ. ನೀನು ತಮ್ಮ ಇಬ್ಬರು ಉಳ್ದಾರ ಈಗ ಜಳಕ ಮಾಡೋರು. ಅಂದ್ರೆ ಲಗೋಟಾಗೈತಿ ಎಲ್ಲ ಕೆಲಸ.
6ಕ್ಕೆ ಎದ್ದೆ, ಮತ್ತೊಂದು 5 ನಿಮಿಷ ಉಳ್ಕೊಂಡು.
ನಾನು ನೋಡ್ದಾಗ ಇಲ್ಲಿ ಮುಕ್ಕೊಂಡಂಗ ಅನ್ಸುತ್ತೆ ನನಗ. ಇಲ್ಲ, ಮುಕ್ಕೊಂಡ ಬಿಡು. ನಮ್ಮ ಸೃಷ್ಟಾಕನು ಊರಿಗೆ ಹೋಗೈತೆ ಅಂತೇಳಿ ಲಗುಟ್ ಎದ್ದಾಡ್ರಿ. ಬಾಂಡೆ ಪಾಳೆ ನನಗ ಐತಿ ಬಿಡು ಅಂತೇಳಿ ಪಾಪ ಬಾಂಡೆ ತಿಕ್ಕಿ ಕೂತಾಳ ನನ್ನ ಮಗಳು. ನಾನೇ ಎದ್ದು ಮತ್ತೆ ಹಂಗೆ ಹಿಂದಲ್ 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 ಎಲ್ಲ ಕೆಲಸ ಮಾಡ್ಕೊಂಡಿವ್ರಿ. ಎಲ್ಲ ಆಗೈತಿ, ಅಡ್ಗೆ ಕೆಲಸ ಆಗೈತಿ. ಈಗ ಊಟ ತಿನ್ನೋದಷ್ಟೇ ಬಾಕಿ ಅದ ನೋಡ್ರಿ. ಹಾಲ ಪಿಲ್ಲನ್ ತೊಗೊಂದ್ರೇನು? ಪಿಲ್ಲಂದು.
ಏನ್ ತೋಳಿ?
ಅರ್ಬಿ ಪಾಂಡ್ರ.
ಅವನ ಜೊತೆ ಈಗ ಹೆಂಗ್ ಕರೆದ ಅವನು?
ಅದು ಇಸ್ತ್ರಿ ರಿಪೇರಿ ಮಾಡ್ಕೊಂಬರ್ರಿ, ನಾ ಹೊಡಿತೀನಿ ಮನ್ಯಾಗ. ಒಟ್ಟ ಕಾಯಲಾಗೈತೆ ಚಂದಾಗಿ ಇಸ್ತ್ರಿ.
ಕರೆಂಟ್.
ಭಾಳ ವಜ್ಜೆ ಐತೆ, ಆದ್ರೆಲ್ಲ ಸ್ವಲ್ಪ ಕಾಯಲಾಗೈತೆ ಯಾಕನ.
ನಮ್ಮ ಮುತ್ತನ್ ಜಾಗಕ್ಕೆ ನಮ್ಮ ಅಮ್ಮ ಬಂದಾವ.
ಎದಕ್ಕೆ?
ಅನ್ನ ಕುಂತ ಅಲ್ಲೇ ಕುಂದಿರ್ತಿದ್ ನೀರು ಬಂದ.
ಹ್ಞೂ, ಮುತ್ತೆ ಅದು ಇದು ಎಡ್ಡೆ ಜಾಗ. ಅವ್ನಿಗೆ ಒಂಥರ ಚಂದ ಅನಿಸಿತ್ತದು.
ಬೆನ್ನು ಹಚ್ಚಬೇಡ, ಈ ಕಡೆ ಕುಂದ್ರಿ. ಬೆನ್ನು ಹಚ್ಚಬೇಡ.
ಅಮ್ಮು, ನೀರು ಇಟ್ಕೊಂಡು ಕುಂತು ಬಿಡು ಒಂದು 10 ನಿಮಿಷ. ಸುಷ್ಟು ನಿಂಗೆ ಹಾಕೊಟ್ಬಿಡ್ಲ್ಯಾ?
ಏನು?
ನಾಷ್ಟ.
ತಡಿಯವ.
ಯಾಕೆ?
9 ಆಗೈತಿ ಈಗ.
ಕಸ್ರ ಗಾಡಿ ಬಂದೈತೆ ನೋಡು, ಸಿಂಕಿನ ಬಲ್ಲಕ್ಕೆ ಐತೆ ನೋಡು.
ಕಚರ ಬಂದ್ಬೇಕು.
ಈಗ ಗನ ದ್ವಾಮರ ಹಾಕತ್ ಬಿಟ್ಟವು.
ಆ ಕಸಕಾಯಿ ಅವು.
ಕಸ ಕಲ್ಲ ಎಲ್ಲ ಕಡೆನೇ ಈಗ ದ್ವಾಮರಿ ಎಲ್ಲ ಆ ಬಾಜುಕಿನ ಮನ್ಯಾಗ.
ಅಲ್ಲ, ಕಸಕ್ಕ ಅಂದೀಗ ಇಲ್ಲೆಲ್ಲ ಹಿಂದೆ ಎಷ್ಟು ಹಸಿರೈತಲ್ಲ,
ಅದು ಹಿಂದೆನೂ ಓಪನ್ ಐತಿ.
ಹಸ್ರು ಕಾಗದ.
ಇದರಿಂದ ಆತು. ಹೋದ ವರ್ಷ ಇದರಿಂದ ಬಂದೇವಲ್ಲ ನಾವು, ಸೆಪ್ಟೆಂಬರ್ 1ನೇ ತಾರೀಕಿಗೆ ಬಂದೆವು. ಅವಾಗ ಹಿಂಗೆ ಏನು ಹೊಸ್ದಾಗಿ ಬಂದೇವು ಅಂತ ಆಗಿತ್ತು, ಏನು ನಂಗೆ ಆಗಿತ್ತು.
ಈಗ ಹಸ್ರು ದಿನ ಕಸ ಹಾಕ್ತಾರ.
ಸ್ವಲ್ಪ ಮಳಿನೂ ಬರುತ್ತಲ್ಲ ಅವಾಗ ಅವಾಗ.
ಹಸ್ರು ದಿನ ಕಸ. ಏ ನೀವು ಕಸ ಹಾಕಿ ಬಾ.
ಅಯ್ಯೋ, ಇನ್ನ ಅಲ್ಲೈತಿ.
ಏ ಪಟಕನ ಬರ್ತದ ಅಲ್ಲಿ ಐತನತನ.
ಆಗ ಮಲ್ಲಿಕಾರ್ಜುನ್ ಮಂದಿರದೊಳಗೈತೆ ಅದನ್ನ.
ಅಯ್ಯೋ, ಮಲ್ಲಿಕಾರ್ಜುನ ಮಂದಿರ ಬಲ್ಲಕ್ಕೆ ಐತಂತ. ಏ, ದಿವ್ಯ ದೃಷ್ಟಿಯಿಂದ ನೋಡ್ದೇನ?
ಅಲ್ಲ, ಒಟ್ಟ ಒಂದ್ ದಿನಕರ ಏಟರ್ ಇರ್ಲಿ, 2 ದಿನಕರ ಇರ್ಲಿ.
ಗಾಡಿ ಬಂತಂದ್ರೆ ಒಕ್ಕಟ್ ಬಿಡ್ತೀವಿ, ಇಟ್ಕೊಳಂಗಿಲ್ಲ.
ಹ್ಞೂ, ಒಗಟ್ ಬಿಡ್ರಿ. ಹೋಗ್ತು ಅಲ್ಲಿನೂ ಹಾಕನ ಪುಟ್ಟೆಗೆ ಎಷ್ಟು ದಾಮಾರಿ ಏನ್ರ ಹಣ್ಣಿಂದ ಏನ್ರ ಇತ್ತಂದ್ರೆ ಹುಳ ಎಕ್ದಮ್.
ಲಗುಟಾತವ.
ಏನಿರ್ತಿ ಇಟ್ಕೊಂಡ್ ಕುಂದ್ರದ್ರ.
ಸೃಷ್ಟಿ ಅಕ್ಕ, ಏನ್ ಅನ್ಸಿತ್ತಕ್ಕ ಬಂದು?
ಚಲೋ ಅನ್ಸಿತ್ತು.
ಬೇಜಾರ್ ಅನ್ಸಿತ್ತು ನನಗಂತರು.
ಹಳ ಹಳೆ ಅನ್ಸಿತ್ತು ಮತ್ತು ನಮಗೂ. ಅಲ್ಲಿ ಬಡ್ಡೆ ಗಿಡ್ಡೆ ಇರ್ಲಿಕ್ಕೆ ಏನು ಅನಿಸ್ತಿದ್ದಿಲ್ಲ.
ಹ್ಞೂ, ಈಗ 13ನೇ ತಾರೀಕಿಗೆ ಸ್ನೇಹನ್ ಬರ್ತಡೇ ಐತ್ರಿ, ಅದು ಮಾಡಿ ಹೋಕಾರಂತ ನಾ ಅನ್ಕೊಂಡಿದ್ದೆ.
ಬಡ್ಡೆ ಇತ್ತು, ಅಮ್ಮರು ಹೆಂಗೋದ್ರು, ಸ್ನೇಹನ್ ಬಡ್ಡೆ ಬಿಟ್ಟು ಹೆಂಗೋದ್ರು ಅಂತ ಎಲ್ಲರಿಗೆ ಅನಿಸ್ತಿರ್ಬೇಕ್ರಿ. 100ಕ್ಕೆ 100 ಇರ್ಬೇಕನ್ನೋದ ಇತ್ತು. ನಿನ್ನ ಮತ್ತೆ ಅವ್ರ ಟೀಚರ್ಗಿನೂ ನಾನು ಕೇಳಿಲ್ಲ, ಅವ್ನ ಹೋದ್ರಾತ್ ಬಿಡು ಅಂದೆ. ಅವ್ರ ಅಂಟಿ ಕೇಳಿದ್ಲು
ವೈನಿ,
ಹಾ ಬೈ,
ಬರ್ರಿ.
ಕಚ್ರಾ ಬಂದಿದ್ರಿ?
ಹಾ.
ಪುನಮ.
ಮತ್ತು ಪೇಪರ್ ಅದ ಬಂದು ಏನು ಮಾಡ್ಬೇಕ್ರಿ?
ಮತ್ ನೀರು.
ಅವ್ರಸ್ತನ ಕೈ ಮಾತೈತಿ ಆ.
ಮತ್ ನೀರು ಹಾಕಿ ಪೇಪರ್ ಹೋಗ್ತಾ.
ಸುಷ್ಟಕ್ಕೆ ಹೋದ್ರಾಗಲಕ್ಕ ನೀರು ಅಂತಾಳ್ರಿ ನಮ್ಮ ಸ್ನೇಹ. ಆಕಿನೂ ಒಬ್ಬಾಕಿಗೆ ಹೆಂಗೆ ಕಳ್ಸೋಕ್ಕಾಗತ್ರಿ? ಹಂಗಾಗಿ ಅಮಾನ ಪೇಲಾದೆ ಅಮೇರಿಕಾ ಸೇಲಾದೆ ಅಂತೇಳಿ ನಮ್ಮ ಸೃಷ್ಟಿಗೆ ಸದ್ಯಕ್ಕೆ ಸೇಲ್ ಮಾಡಿಬಿಟ್ವಿ ನಾವು.
ಇದ ಸಲ ನೋಡ್ರಿ, ನಾವು ಸೃಷ್ಟಿ ಜೋಡಿಲೆ ಬಂದು ಯಾರು ಕೇಳೋದಿಲ್ಲ ಬರೋದಿಲ್ಲ. ಬರ್ರಿ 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 ಅಂದ್ರೆ ಬಂದು ಬಿಡುದ್ರಿ.
ಹಾಂ.
ನಮ್ಗೆ ಬೇಕಾದಷ್ಟು ದಿನ ಇದ್ದು ಹೊಳ್ಳಿ ಹೋಗ್ಬಿಡ್ತಿದ್ವಿ.
ಈಗ ಒಳ ಪರ್ಮಿಷನ್ ತೊಗೋಬೇಕು ಈಗ.
ಇಲ್ಲಿಗೆ ಪರ್ಮಿಷನ್ ಆಕಿಗೆ ಜಾಸ್ತಿ ಸಿಕ್ಕಿತ್ರಿ.
ಸೃಷ್ಟಿ ಮದ್ವೆ ಡೇಟನ್ನು ಇನ್ನೂ ರಿವೀಲ್ ಮಾಡಿಲ್ರಿ ನಾವು ವಿಡಿಯೋದಾಗ. ಖಂಡಿತ ಸದ್ಯದೊಳಗನೆ ರಿವೀಲ್ ಮಾಡ್ತೀವಂತ.
ಮನಿ ಸುಟ್ಟಿದಾಗ ಸರು ಎಷ್ಟು ಬಡ್ಕೊಂಡಳ್ರಿ. ಮುಂದೆ ಮದ್ವೆ ಆದ್ರೆ ಇನ್ನ ಗಟ್ಟಿ ಅಂಕರ ಆಗಿದ್ದಿಲ್ಲ, ಅಲ್ಲಿನೂ ಹೋಗ್ಲಿಲ್ಲ, ಅಲ್ಲಿ ಮಿಸ್ ಮಾಡ್ಕೊಂಡ್ಲು.
ಗೋವಾಕ.
ಗೋವಾಕ. ಮತ್ತೆ ಇಲ್ಲಿ ಬಂದ್ವಿ.
ಒಮ್ಮನ್ ಬರ್ತಡೇ ಕರ್ಕೊಂಡು ಹೋಗ್ತಾನೆ.
ಈ ಗೋವಾ ಗಂಡ ಹೆಂಡ್ತಿನವ್ರು ಈಗ.
ಒಮ್ಮನ್ ಬರ್ತಡೇ ಹೋಗಮಂತೇಳ.
ಹಾಂ, ಬಾ ಬಾ ಬಾ.
ಗುಂಡಪ್ಪ.
ಓಮನ್ ಬರ್ತಡೆ ಅಂದ್ರೆ ಕರ್ಕೊಂಡು ಹೋಗ್ತಾನ.
ನವೆಂಬರ್ ಡಿಸೆಂಬರ್ದಾಗ.
ಓಮು ಅಂದ್ರೆ ಅಲ್ಲ, ಓಮು ಅಂತಂದ್ರೆ ಫೇವ್ರೇಟ್ ರೀ ನಮ್ಮ ಸೃಷ್ಟಿ ಹಸ್ಬೆಂಡ್ಗೆ. ನಮ್ಮ ಓಮ್ ಗುಂಡ ಅಂದ್ರೆ ಏನಂತಲ್ಲ, ಬಬ್ಲುಗೌಡ.
ಬಬ್ಲುಗೌಡ.
ನಮ್ಮ ಓಮಗ ಬಬ್ಲುಗೌಡ ಅಂತಾರ್ರಿ ನಮ್ಮ ಹಳೆ ದೇವರು. ಹಳೆ ದೇವರು ಒಪ್ಪಲ್ರಿ ಹಳೆ ಅಂದ್ರ, ತಮ್ಮ ಅಂದ್ರ ಒಪ್ಪುತ್ತ. ಆದ್ರ ಅವರು ಅಕ್ಕ ಅಕ್ಕ ಅಂತಾರ. ನಮ್ಮಂಗ ಅದಾರ ಈಗ ಬಿಳಿ. ಏನು ನಮ್ಮ ಮನೆಗೆ ಹೊಸ ಬೀಗ್ತಾನ ಹೊಸ ಹಳೆಯ ಅನ್ನಂಗೆ ಇಲ್ರಿ, ತಮ್ಮ ಒಡೋಡು ತಮ್ಮ ಅನ್ನಂಗೆ ಅದಾರ ಅವರು.
ಮಕ್ಕಳಿಗೆ ಗಂಡದೇರು ಹಳೇದಾರ ಅಂದ್ರೆ ನಮ್ಗೆ ಹೊಸದಾಗಿತ್ರೆ.
ಹ್ಞೂ.
ಮೊಮ್ಮಗಳ ಗಂಡ ಅಂದ್ರೆ ಹೊಸದಾಗ್ಲಿಲ್ಲ ನೋಡ್ರಿ. ಅದು ಎಲ್ಲ ದೊಡ್ಡ ಹೊಸದು, ದೊಡ್ಡ ಖುಷಿ ಆಗುತ್ತಿತ್ತು. ಇದ್ದೂರಾಗ ನೋಡಿದ ಮಾತು, ನಮ್ಮ ಮುಂದೆ ತಿರುಗಾಡೋರು, ಹಿಂಗಾಗಿ ಅದೇನು ಅನಿಸ್ಲಿಲ್ಲ.
ಇಟ್ಟಿ ಒಟ್ಟು ಸೃಷ್ಟಿನ ಎಲ್ಲಿ ಬೇರೆ ಊರಿಗೆ ಬಿಡ್ಬಾರ್ದು ಅಂತೇಳಿ ನಮ್ಮ ಶಾರಾಮ್ ಅಲ್ಲೇ ಕೆಚ್ಚ ಹಾಕಿ ಮಾಡ್ಬಿಟ್ಟು ನೋಡ್ರಿ. ಈ ರೋಡ್ ದಾಟಿದ್ರು ಸೃಷ್ಟಿ ನೋಡಕ್ ಹೋಗ್ಬೋದು, ಈ ರೋಡ್ ದಾಟಿದ್ರೆ ಶಾರಾಮ ನೋಡಕ್ ಬರ್ಬೋದು, ಹೌದಿಲ್ಲವ?
ಹ್ಞೂ.
ಇಲ್ಲಿಕಂದ್ರ ಅಲ್ಲಿ ಇದ್ರಕ್ಕ ಬಾನಪ್ಪನ ಬಿಲಕ್ ನಿಂತು ನೀ ಬೆಳಗ್ಗೆ ಮೇಲೆ ಬಂದಂದ್ರ ಆಕಿ ಅಲ್ಲಿಂದ ಆ ಯಮ್ಮ ಅಂತಾಳ, ನೀಲಿಂದ ಹಚ್ಚುಟ್ಟಿ ಅನ್ನು.
ಅಲ್ರಿ, ಎಲ್ಲದಕ್ಕೂ ಒಂದೊಂದು ಭಾಷೆ ಒಂದು ಮಾತು ಅಂತ ಇರ್ತೈತ್ರಿ.
ಹಾಂ.
ನಾನು
ಚಾ ಕುಡಿಯವ ಮಮ್ಮಿ ಯಾರ ತಂಗ.
ಇರತನ ಬರ್ತಾರ ಹೋಗ್ತಾರ.
ಹ್ಞೂ.
ಮುಂದಾದ್ರೂ ಕಡೆ ಅಕ್ಕನ ಮಗಳು ಅದಾಳ ಅಂದ್ರೆ ತವ್ರ ಮನೆಗೆ ಹುಟ್ಟಿದೂರು, ಮಂದಿ ಮಕ್ಕಳು, ನಮ್ಮ ಓಣಿ ನಮ್ಮ ಊರು, ಮಂದಿ ಮಕ್ಕಳು ಅಂತನ ನಮ್ಮ ಓಣ್ಯಾಗ ಎಲ್ಲರೂ ಹಂಗೆ ಅದಾರ.
ಹಾಂ. ಹ್ಞೂ. ಹ್ಞೂ.
ಕಡೆಗೆ ಬಂದ್ರ ಅವ್ರು ಬಾರೆ ಸರು, ಬಾರೆ ಸುಜಾತ, ಬಾರೆ ಸರು ಸವಿತಾ ಅನ್ನಂಗ ನಮ್ಮ ಓಣ್ಯಾಗ ಅದಾರ ನೋಡ್ರಿ. ಅವರು ಇವ್ರು ಸಣ್ಣರಿರಕಲೆ ಅವ್ರು ನಡ್ಯಾಕ ಬಂದಾರ, ರೇಣವ ಬಸವ ಅಂತೇಳಿ ಎಲ್ಲರೂ ರಾಜ್ಮಾರ್ ಅಂತ ಬಂತು. ಒಟ್ಟ ನಮ್ಮ ಓಣ್ಯಾಗ ಅಯ್ಯ ಮಮ್ಮಿ ಇರ್ಲಿಕ್ಕೆ ಏನಪ್ಪ ಬರ್ರಿ ಅವ್ವ ಅಂತ ಕರೆದು ಒಂಚೂರು ನೀರು ಕೊಡಂಗ ಅದಾರ.
ಅಯ್ಯೋ, ಎಲ್ಲಿ ಹೋಗಿ ನೀನು?
ನಾ ಇರ್ಲಿಕ್ಕಂದ್ರ ನಾ ಇರ್ಲಿಕ್ಕಂದ ಅಂತಾಡ್ರಿ, ನನಗಂತೂ ಸಿಟ್ಟ ಬರುತ್ತೆ.
ಅಯ್ಯ. ಅಲ್ಲ ಅಲ್ಲ,
ಅಲ್ಲ, ಎಲ್ಲಿಗೆ ಹೋಗ್ಬೇಕತ್ ಮಾಡಿ ಹೇಳು? ಅಮೇರಿಕಕ್ಕೆ ಹೋತ್ಯಾ?
ನಮ್ಮೂರಿಗೆ.
ಅಮೇರಿಕಕ್ಕೆ ಹೋತ್ಯಾ?
ನಮ್ಮೂರಿಗೆ ಏನು ವಾರ.
ಅಮೇರಿಕ ಬೇಡ, ಬಸ್ಸಿನ ಮುಂದೆ ಹೇಳ್ಯಾಳ ಎಲ್ಲಿಗೆ? ಕಾಶ್ಮೀರ ಅಂತ. ಕಾಶ್ಮೀರ, ಕಾಶ್ಮೀರಕ್ಕೆ ಹೋಗಕ,
ವಾ ವಾ ವಾ.
ಏನ್ ಮಾಡುದ್ರಿ?
ಕಾಶ್ಮೀರಕ್ಕೆ ಹೋಗಕದಾಳ ಆಮೇಲೆ.
ಹಾಂ, ಈ ಸೃಷ್ಟಿ ಮದ್ವೆ ಒಕಡೆ ಬಂದ್ಯಾ?
ಜಮ್ಮು
ಕಸದ ಗಡಿ ನೋಡ್ ಮಾವ, ನಿನಗೇನು ಹೇಳ್ತೀನಂದ್ರೆ ನೀನು ಒಟ್ಟು ಬಾಯಿ ಬಿಡು, ಸುಮ್ ಕುಂಡಿಸ್ಬಿಡ್ತಾ ಅವ್ರ ಪಪ್ಪ ನಂಗೆ. Talented talented.
ಮಾತ್ ಕಮ್ಮಿ, ಒಳಗ ಗುಟ್ಟವು ಅವು ಚಿಪ್ಪು ಭಾಳ ಅಕ್ಕಾವ್ ಅವು.
ನಾನೇ ನಮ್ಮ ಮನೆಯೊಳಗೆ ಬಲುಕೆ ಏನು ಬಲಿಕೆ ಬಕ್ರ ಅಂತಾರಲ್ಲ, ಆ ಥರ. ನನ್ನ ಮಕ್ಳ ಕೈಯಾಗ, ನನ್ನ ಗಂಡನ ಕೈಯಾಗ, ನಮ್ಮ ಮಮ್ಮಿ ಕೈಯಾಗ ನಾನೇ ಬಲಿಕ ಬಕ್ರ. ಏನು ಮಾಡ್ತೀರಿ ಫ್ರೆಂಡ್ಸ್? ಏನು ನಡೆಯಂಗಿಲ್ಲ ಆಟ, ಏನು ನಡೆಯಂಗಿಲ್ಲ ಆಟ, ಸುಮ್ಮನೆ ಹಂಗೆ.
ಯಾವಾಗಲೂ ಮುದ್ದು ಮಂದಿಗೆ ಹಂಗೆ ಇರ್ತೈತ್ರಿ. ಆದ್ರೂ ಅವ್ರಿಗೆ ಸತ್ಯ ಸತ್ಯ ಅವ ಮ್ಯಾಲೆ ಒಬ್ಬ ನೋಡ್ತಿರ್ತಾನ್ರಿ. 100 ಮಂದಿ ನಾವ್ ಏನಾರ ಯಾಕೆ ಮಾಡಲ್ಲ, ಯಾಕೆ ಸಿಟ್ಟು ಬಂದಾಗ ಬೈತೀವಿ, ಪ್ರೀತಿ ಬಂದಾಗ ಹತ್ಕೋಕಂತೀವಿ, ಹಿಂಗೆ ಇರ್ತೈತಲ್ರಿ.
ಹ್ಮ್
ಒಳ್ಳೆಯರಿಗೆ ವನವಾಸ, ಕಳ್ಳರಿಗೆ ಕೈಲಾಸ ಅಂತ. ಅವ್ರ ಕೈಲಾಸದಾಗ ಇಲ್ರಿ, ನಾವು ವನವಾಸದಾಗ ಇದ್ರು ನಾವು ದೇವ್ರು ಎಲ್ಲಾ ಥರದಿಂದ ಭೇಟಿ ಹಾಕಿರ್ತಾನ.
ಹ್ಮ್
ನಾ ಒಂದ್ ಮಾತು ಹೇಳ್ತನಲ್ರಿ, ಅಂದಾರ ಅಂಗಲಾಗ ನಂದವ್ರ ಮಂದಾಗ ಅಂತೇಳಿ ಹಂಗೆ ಹೋಗ್ಬಿಡುದ್ರಿ.
ಹ್ಮ್ ಅದೇ.
ಇನ್ನು ನೂರಾರು ಮಂದಿ ನಮ್ಮನ್ನ ಮಂದಿ ಮಕ್ಕಳನ್ನು ಬಿಡು, ನೂರಾರು ಮಂದಿ ಸಬ್ಸ್ಕ್ರೈಬರ್ ಅದಾರ, ಅದ್ರಾಗ 10 ಮಂದಿ ಕೆಟ್ಟವ್ರಿದ್ರು,
ಹಾಂ ಭಯ್ಯ, साईडला आहे बघा, लिफ्टच्या बाजू. हां.
10 ಮಂದಿ ಕೆಟ್ಟವ್ರಿದ್ರು 100 ಮಂದಿ ಒಳ್ಳೆಯವ್ರು ಸಿಕ್ಕಾರ, ಅಷ್ಟೇ ಸಾಕು. ಬಂದು ಬಳಗ, ಅಣ್ಣ ತಮ್ಮ ಅಕ್ಕ ತಂಗಿ ತಾಯಿ ತಂದೆ ಅಂತೇಳಿ ಮುದುಕರನ್ನ ಹಿಡ್ಕೊಂಡು ಓಯ್ ಹುಡುಗರು ತನನು ನೀನು ಇದೇ ನೋಡ್ತೀವಿ ಅಂತಾರ, ಅವ್ರು ಹಾಯ್ರಿ ಅಂತಾರ, ನೀವು ತಲೆ ಕೆಡಿಸ್ಕೋಬೇಡ ಅಂತಾರಲ್ಲ, ಅದೇ ಒಂದ ನಿನ್ ತಲೆ ಕೆಟ್ಕೊಂಡ್ಬಿಡು ನೀ, ಅದು ಒಂದೇ ನೋಡು.
ಹ್ಮ್
ಕಲಿಸಿದ ಅರಿಶಿಣ ಅಂಗಳಕ್ಕೆ ಹಾಕಿದ್ರೆ ಎಷ್ಟೊತ್ತಿದ್ರು ವರ್ಣ ಆಗುತ್ತಲ್ಲ, ನಿನ್ ಜೀವ ಹಂಗೆ ಐತಿ, ನೀನ್ ಹಂಗೆ ಇದ್ಬಿಡು.
ಹ್ಮ್
ಕಲಿಸಿದ ಅರಿಶಿಣ ಅಂತನ ತಿಳ್ಕೊಂಡು ಅದು ಎಲ್ಲಿ ಚೆಲ್ಲಿದ್ರು ಅರಿಶಿಣ ಅರಿಶಿಣನ, ಅದ್ರ ಕಲರ, ಅದ್ರ ಲುಕ್ಕು, ಅದ್ರದ್ದು ಒಂದು ಇದನ್ನೇ ಬೇರೆ.
ಹ್ಮ್ ಆ ಚರಂಡಿ ಚರಂಡಿನೇ, ಅರಿಶಿನ ಅರಿಶಿಣನೇ. ಇವಾಗ ಖರೇನೆ ಇವಾಗ ಬರ್ತಡೇ ಆಗತ್ತನ ನಿನ್ನ ಪೇಪರ್ ಒಂದು ಹೀಗೆ ಬಂದ್ಬಿಟ್ಟವ್ ನೋಡು ಖರೇನೆ. ಯವ್ವ, ನಮ್ಮ ಹುಡುಗರು ಭಾಳ ನಾರಾಜ್ ಆಗ್ಬಿಟ್ರವ ಯವ್ವ.
ಅಂದ್ರ
ಅವು ಒಂಥರ ಇದಾಗ್ಬಿಟ್ಟೈತವ್ರಿ, ನಿರಾಸೆ.
ನಮಗೂ ಇರ್ಬೇಕನ್ನೋದಿತ್ತು, ಇರ್ಬಾರ್ದಲ್ಲ.
ಹಾಂ. ಹ್ಮ್.
ಹೋಗಿದ್ರು ದೌಡ್ ಹೋಗ್ಯಾರ ಮತ್ತೆ ಹಿಂಗೆ ಮಾಡ್ಕೊಂತ ಇಲ್ಲೇ 9 ಆತು.
ನಮ್ಮದು ಜಯ ಮಮ್ಮಿಗೆ ಆರಾಮಿದ್ದಿಲ್ಲಲ್ರಿ, ಮೊನ್ನೆ ಆಪ್ರೇಷನ್ ಆಗೈತೆ, ಹಾರ್ಟ್ ಆಪ್ರೇಷನ್. ಹಂಗಾಗಿ ಮಮ್ಮಿನೂ ಊರಿಗೆ ಹೊಂಟಿದ್ರು. ಇನ್ನೂ ಇರ್ಬೇಕಂದನು ಒಮ್ಮೆ ಅಚಾನಕನೇ ಅವರು ಪೇಪರ್ ಸಂಬಂಧ ರೆಡಿ ಆದರು. ಹಂಗಾಗಿ ಜಯ ಮಮ್ಮಿಯರ ಮನೆಗೆ ಹೋಗಿ ಅವ್ರ ಹತ್ರ ಸ್ವಲ್ಪ ಮಾತಾಡಿಸ್ಕೊಂಡು ಆಮೇಲೆ ನಮ್ಮ ಉಮ್ಮ ಮಮ್ಮಿಯರ ಮನೆಗೆ ಬಂದೇವು ನೋಡ್ರಿ ಫ್ರೆಂಡ್ಸ್. ಬೀಗರ್ ಬೀಗರ್ ಭೇಟಿಯಾಗ್ಯಾರ್ರಿ ಈಗ.
ಎಲ್ಲ ಬೀಗ್ರ ಆದ್ರಿ ಈಗ.
ಬ್ಯಾಡ ಅಂದ್ರೆ ಕೇಳಿಲ್ರಿ. ಮುಂಜಾನೆ ಅವ್ರದ್ದು ಡಬ್ಬಿ ಕಟ್ಟೋದು ಅದು ಇದು ಎಲ್ಲ ಸ್ವಲ್ಪ ಅರ್ಜೆಂಟ್ ಇರ್ತೈತಿ.
ಹ್ಞೂ, ಚಹಾ ಮಾಡ್ಕೊಂಡು ಮತ್ತೆ ರಗಡಿ ಹಾಕೊಂಡು ಕುಂದ್ರ ಮಡತಿಯರು.
ಬ್ಯಾಡ ಅಂದ್ರೆ ಕೇಳಿಲ್ಲ, ಚಹಾ ಮಾಡಿದ್ರು. ಮತ್ತು ಕುಕ್ಮ ಹಚ್ಚಾಕತ್ತಾರ ನೋಡ್ರಿ. ಬೀಗ್ತಿ ಬೀಗ್ತಿ ಎಂತ ಗಟ್ಟಿವಾಣೆ ನನ್ನ ಬೀಗ್ತಿ.
ಮತ್ತೆ ಬರ್ರಿ.
ಬರೋಣ್ರಿ ಮತ್ತ. ನಮ್ಮ ಕಡೆ ಒಂದು ಪದ್ಧತಿನ ಬ್ಯಾರೆ.
ನಮಗೆಲ್ಲ ರೂಢ ಇಲ್ವಾ?
ರೂಢ ಇಲ್ರಿ.
ಹಾಂ.
ಬಿಜಾಪುರಕ್ಕೆ ಭೀ ಮಾಡ್ತಾರೆ.
ಹಾಂ, ಮಾಡ್ತಾರೆ.
ನೋಡ್ರಿ.
ಮತ್ತೆ ಬರ್ರಿ.
ಹಾಂ.
ಹಾಂ, ಬರೋಣ್ರಿ ಮತ್ತೆ.
ಹಾಂ.
ಹಾಂ, ಮತ್ತೆ ಬರ್ತೀವಿ.
ನೋಡ್ರಿ ಫ್ರೆಂಡ್ಸ್, ಮನೆಗೆ ಹೋಗೋಣ ಬರ್ರಿ.
ಬರ್ಲ್ರಿ.